ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಉತ್ತರಪ್ರದೇಶ ರಾಜ್ಯದ ಆಹಾರ ಮಳಿಗೆಗಳಲ್ಲಿ ಮಾಲೀಕರ ವಿವರಗಳನ್ನ ಪ್ರದರ್ಶಿಸುವುದು ಕಡ್ಡಾಯಗೊಳಿಸಿ ಆದೇಶ ಹೊರಡಿಸಿದ್ದು ನಮಗೆಲ್ಲ ತಿಳಿದಿದೆ. ಪಾರದರ್ಶಕತೆ ಮತ್ತು ಸಾರ್ವಜನಿಕ ಸುರಕ್ಷತೆ ದೃಷ್ಟಿಯಿಂದ ಈ ಕ್ರಮ ಜಾರಿ ಮಾಡಿದ್ದು ಎಂದು ಸರ್ಕಾರ ತಿಳಿಸಿದೆ. ಉತ್ತರ ಪ್ರದೇಶದ ಸಹರಾನ್ಪುರ ಜಿಲ್ಲೆಯ ಉಪಹಾರ ಗೃಹವೊಂದರಲ್ಲಿ ರೊಟ್ಟಿಗಳನ್ನ ತಯಾರಿಸುವಾಗ ಯುವಕನೊಬ್ಬ ಅದರ ಮೇಲೆ ಉಗುಳುತ್ತಿರುವ ವಿಡಿಯೋ ವೈರಲ್ ಆಗಿತ್ತು. ಮತ್ತೊಂದು ಕಡೆ ಜ್ಯೂಸ್ನಲ್ಲಿ ಮೂತ್ರ ಬೆರೆಸಿದ ಆರೋಪ ಕೇಳಿ ಬಂದಿತ್ತು. ಇದರ ಬೆನ್ನಲ್ಲೇ ಆಹಾರ ಮಳಿಗೆಗಳು ಮಾಲೀಕರ ಹೆಸರನ್ನ ಪ್ರದರ್ಶಿಸಬೇಕು ಎಂದು ಸಿಎಂ ಯೋಗಿ ಆದೇಶ ಹೊರಡಿಸಿದ್ದರು. ಮೂಲತಃ ಅಂಗಡಿ ಮಾಲೀಕರ ಸರಿಯಾದ ಗುರುತು ತಿಳಿಯುವುದು ಗ್ರಾಹಕರ ಹಕ್ಕು. ಒಂದು ವೇಳೆ ಅವರು ಮೋಸಕ್ಕೊಳಗಾದಲ್ಲಿ ಅಥವಾ ಏನಾದರೂ ಅಹಿತಕರವಾದದ್ದು ಸಂಭವಿಸಿದಲ್ಲಿ ಸೂಕ್ತ ದೂರುಗಳನ್ನ ನೀಡಲು ಇದು ಸಹಕಾರಿಯಾಗಲಿದೆ. ಮುಖ್ಯವಾಗಿ ಧಾರ್ಮಿಕ ಕ್ಷೇತ್ರಗಳಿಗೆ ತೆರಳುವವರು ತಾವು ಯಾರ ಹೋಟೆಲ್ನಲ್ಲಿ ತಿನ್ನುತ್ತಿದ್ದೇವೆ ಅಥವಾ ಯಾರಿಂದ ವಸ್ತುಗಳನ್ನ ಖರೀದಿಸುತ್ತಿದ್ದೇವೆ ಎಂಬುದನ್ನ ತಿಳಿಯುವುದು ಕೂಡ ಅಗತ್ಯವಾಗಿದೆ. ಎಲ್ಲರಿಗೂ ಅವರವರ ಧರ್ಮ ರಕ್ಷಣೆ, ಪಾವಿತ್ರ್ಯತೆ ಮುಖ್ಯವಾಗಿರುತ್ತದೆ. ಇತರರ ಧಾರ್ಮಿಕ ಭಾವನೆಗಳೊಂದಿಗೆ ಆಟವಾಡಲು ಯಾರಿಗೂ ಹಕ್ಕಿಲ್ಲ. ಇದಕ್ಕಾಗಿ ಸಂಬಂಧಪಟ್ಟ ರಾಜ್ಯ ಸರ್ಕಾರಗಳು ಸೂಕ್ತ ನಿಯಮಗಳನ್ನ ಜಾರಿಗೊಳಿಸಿದಾಗ ಮಾತ್ರ ಸಮಾಜದ ಪ್ರಜೆಗಳಿಗೆ ಸಮಾನ ಹಕ್ಕುಗಳನ್ನ ನೀಡಿದಂತಾಗುವುದು. ದೇಶದ ಹಲವಾರು ಪ್ರದೇಶಗಳಲ್ಲಿ ಪರವಾನಗಿ ಇಲ್ಲದೆ ಆಹಾರ ಮಳಿಗೆಗಳಿಂದ ಹಿಡಿದು ಬೀದಿ ಬದಿ ಅಂಗಡಿಗಳವರೆಗೂ ಕಾರ್ಯನಿರ್ವಹಿಸುತ್ತಿದೆ. ಗ್ರಾಹಕರು ಕೂಡ ತಿನ್ನುವ ಹಂಬಲ ಮತ್ತು ಹಸಿವಿನಿಂದ ಹಿಂದು ಮುಂದೆ ಯೋಚನೆ ಮಾಡದೆ ಹೋಗಿ ತಿಂದು ಬಿಡುತ್ತಾರೆ. ಆದರೆ ತಾವು ಸೇವಿಸಿದ ಆಹಾರ ಎಷ್ಟು ಶುದ್ಧವಾಗಿತ್ತು, ಎಷ್ಟು ಸುರಕ್ಷಿತವಾಗಿತ್ತು ಎಂಬುದರ ಬಗ್ಗೆ ಯೋಚನೆಯೇ ಮಾಡುವುದಿಲ್ಲ. ಇದರಲ್ಲಿ ಇನ್ನೂ ಒಂದು ಅಚ್ಚರಿಯ ಸಂಗತಿ ಎಂದರೆ, ಹಲವೆಡೆ ಹಿಂದೂ ಹೆಸರಿನ ಬೋರ್ಡ್ಗಳನ್ನ ಹಾಕಿ ಒಳಗಡೆ ಅನ್ಯ ಕೋಮಿನ ವ್ಯಾಪಾರಿಗಳು ವ್ಯಾಪಾರ ನಡೆಸುತ್ತಿರುವುದು ಇತ್ತೀಚೆಗೆ ಹೇರಳವಾಗಿದೆ. ಅಲ್ಲಿಗೆ ಹಲವು ಸಂಘಟನೆಗಳು ತೆರಳಿ ಅವರನ್ನ ತೆರವುಗೊಳಿಸಿದ ಪ್ರಕರಣಗಳನ್ನು ಕೂಡ ನಾವು ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಮಾರಾಟಗಾರರು ತಮ್ಮ ಮೂಲ ಹೆಸರನ್ನ ಹೈಡ್ ಮಾಡುವುದು ಕೂಡ ಗ್ರಾಹಕರಿಗೆ ಮಾಡುವ ಮೋಸ. ಹೇಗೆ ಗ್ರಾಹಕರಿಗೆ ಕೊಳ್ಳುವ ಹಕ್ಕನ್ನ ನೀಡಲಾಗಿದೆಯೋ ಹಾಗೆಯೇ ಮಾರಾಟಗಾರರ ಹೆಸರನ್ನ ತಿಳಿದುಕೊಳ್ಳುವುದು ಕೂಡ ಅವರ ಹಕ್ಕಾಗಿದೆ. ಗ್ರಾಹಕರು ತಮಗೆ ಉತ್ತಮ ಅನಿಸಿದ, ಖರೀದಿ ಮಾಡಬಹುದು ಅನಿಸಿದ ಮಾರಾಟಗಾರರಿಂದಲೇ ಖರೀದಿ ಮಾಡುತ್ತಾರೆ ಅಷ್ಟೇ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.